Welcome to the gratitude meditation. ನೀವು ಪ್ರೀತಿಯ ಆಲೋಚನೆಗಳನ್ನು ಕಳುಹಿಸಲು ಬಯಸುವ 5 ಜನರ ಬಗ್ಗೆ ಯೋಚಿಸಿ ಮತ್ತು ಅವರು ಸಂತೋಷ, ನಗು, ಉಲ್ಲಾಸ, ಉತ್ಸಾಹ, ಕೃತಜ್ಞತೆ, ಶಾಂತಿಯುತರಾಗಿರುವುದನ್ನು ಕಲ್ಪಿಸಿಕೊಳ್ಳಿ. ಅವರು ಅನುಭವಿಸುತ್ತಿರುವ ಈ ಎಲ್ಲ ಭಾವನೆಗಳನ್ನು ದೃಶ್ಯೀಕರಿಸಲು, ಅನುಭವಿಸಲು ಮತ್ತು ನಿಮ್ಮ ಹೃದಯದಿಂದ ಪ್ರೀತಿಯನ್ನು ಕಳಿಸಲು ಮತ್ತು ಅವರ ಹೃದಯ ಮತ್ತು ಜೀವನಕ್ಕೆ ಕಳುಹಿಸಲು ನೀವೇ ಊಹಿಸಿಕೊಳ್ಳಿ. ಇದು ನಿಜವಾಗಿಯೂ ಶಕ್ತಿಯುತ ಧ್ಯಾನ. ಇದು ನಿಮ್ಮ ಶಕ್ತಿಯ ಮಟ್ಟವನ್ನು ಹೆಚ್ಚಿಸುತ್ತದೆ, ನಿಮ್ಮ ಉದ್ದೇಶಗಳ ಮಟ್ಟವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ನೀವು ಇದನ್ನು ಮಾಡಲು ಪ್ರಾರಂಭಿಸಿದ ನಂತರ ನಿಮ್ಮ ಮ್ಯಾನಿಫೆಸ್ಟೇಷನ್ಗಳು ಅನಾಯಾಸವಾಗುವುದನ್ನು ನೀವು ಕಾಣಬಹುದು. ಈಗ ಆರಂಭಿಸೋಣ. ಮೊದಲು ನಿಮಗೆ ಅನುಕೂಲವಾದ ಸ್ಥಳದಲ್ಲಿ ಆರಾಮವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರನ್ನು ಹೊರಬಿಡಿ. ನೀವು ಉಸಿರಾಡುವಾಗ ನಿಮ್ಮ ಇಡೀ ದೇಹವನ್ನು ವಿಶ್ರಾಂತಿ ಮಾಡಿ. ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರನ್ನು ಹೊರಬಿಡಿ. ಈಗ ನಿಮ್ಮ ಇಡೀ ದೇಹವನ್ನು ವಿಶ್ರಾಂತಿ ಮಾಡಿ. ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರನ್ನು ಹೊರಬಿಡಿ. ಈಗ ನಿಮ್ಮ ದೇಹ ಸಂಪೂರ್ಣವಾಗಿ ವಿಶ್ರಾಂತಿಯಾಗಿದೆ. ಈಗ ನಿಮ್ಮ ಬಲಗೈಯನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಹೃದಯದ ಮೇಲೆ ನಿಧಾನವಾಗಿ ಇರಿಸಿ. ನಿಮ್ಮ ಕೈಯನ್ನು ನಿಮ್ಮ ಹೃದಯದ ಮೇಲೆ ಇರಿಸಿದಾಗ ನಿಮ್ಮ ಹೃದಯದಲ್ಲಿ ಬೆಚ್ಚಗಿನ ಸಂವೇದನೆಯನ್ನು ಅನುಭವಿಸಿ. ನಿಮ್ಮ ದೇಹದಲ್ಲಿ ನಿಮ್ಮ ನಾಡಿ ಮಿಡಿತವನ್ನು ಅನುಭವಿಸಿ ಮತ್ತು ನಿಮ್ಮ ಹೃದಯಕ್ಕೆ ಸಂಪರ್ಕಪಡಿಸಿ.
ಈಗ ನಿಮ್ಮ ಉಸಿರಾಟವನ್ನು ನಿಧಾನ ಮಾಡಿ. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ನಿಮ್ಮ ಪ್ರತಿಯೊಂದು ಉಸಿರಾಟವನ್ನು ಅನುಭವಿಸಿ ಮತ್ತು ವಿಶ್ರಾಂತಿ ಪಡೆಯಿರಿ. ಈಗ ನೀವು ಆಶೀರ್ವದಿಸಲು ಬಯಸುವ 5 ಜನರ ಹೆಸರುಗಳನ್ನು ಯೋಚಿಸಿ. ಅದು ನೀವು ಪ್ರೀತಿಸುವ ಜನರಾಗಿರಬಹುದು ಅಥವಾ ನಿಮ್ಮ ಕುಟುಂಬ ಸದಸ್ಯರಾಗಿರಬಹುದು, ಸ್ನೇಹಿತರಾಗಿರಬಹುದು ಅಥವಾ ನೀವು ಬೀದಿಯಲ್ಲಿ ಭೇಟಿಯಾದ ಅಪರಿಚಿತರು ಆಗಿರಬಹುದು ಅಥವಾ ನೀವು ಇಷ್ಟಪಡದ ವ್ಯಕ್ತಿಯಾಗಿರಬಹುದು. ಪ್ರೀತಿಯನ್ನು ಕಳುಹಿಸುವುದನ್ನು ಊಹಿಸಿ. ಈ ಜನರು ಸ್ವಯಂಚಾಲಿತವಾಗಿ ನಿಮ್ಮೊಂದಿಗೆ ಹೆಚ್ಚು ಆಳವಾದ ಸಂಪರ್ಕವನ್ನು ಹೊಂದಿರುತ್ತಾರೆ ಎಂಬುದನ್ನು ನೀವು ನೋಡುತ್ತೀರಿ. ಈಗ ನೀವು ನೆನೆಸಿಕೊಂಡ 5 ಜನರಲ್ಲಿ ಮೊದಲನೇ ವ್ಯಕ್ತಿಯ ಬಗ್ಗೆ ಯೋಚಿಸಿ. ಅವರ ಹೆಸರನ್ನು ಹೇಳಿಕೊಳ್ಳಿ. ಈಗ ನಿಮ್ಮ ಮುಖದಲ್ಲಿ ಮಂದಹಾಸವಿದೆ. ಅವರೊಂದಿಗೆ ನೀವು ಕಳೆದ ಸಂತೋಷವಾದ ಕ್ಷಣಗಳನ್ನು ನೆನೆಸಿಕೊಳ್ಳಿ. ಅವರನ್ನು ಪ್ರಪಂಚದಲ್ಲೇ ಅತ್ಯಂತ ಸಂತೋಷವಾದ ವ್ಯಕ್ತಿಯಾಗಿ ಊಹಿಸಿಕೊಳ್ಳಿ. ಅವರಿಗೆ ನೀವು ಈಗ ನಿಮ್ಮ ಆಶೀರ್ವಾದಗಳನ್ನು ಕಳುಹಿಸುತ್ತಿದ್ದೀರಿ. ನಿಮ್ಮ ಆಶೀರ್ವಾದಗಳೊಂದಿಗೆ ನಿಮ್ಮ ಪ್ರೀತಿಯನ್ನು ಕೂಡ ಕಳುಹಿಸುತ್ತಿದ್ದೀರಿ. ಈಗ ಅವರಿಗೆ ನಿಮ್ಮ ಆಶೀರ್ವಾದ, ಪ್ರೀತಿ, ಸಂತೋಷ ಎಲ್ಲವೂ ಸಿಕ್ಕಿದೆ. ಈಗ ಎರಡನೆಯ ವ್ಯಕ್ತಿಯ ಬಗ್ಗೆ ನೆನೆಸಿಕೊಳ್ಳಿ. ಅವರ ಹೆಸರನ್ನು ತೆಗೆದುಕೊಳ್ಳಿ. ಅವರೊಂದಿಗೆ ನೀವು ಕಳೆದ ಸಂತೋಷವಾದ ಕ್ಷಣಗಳನ್ನು ನೆನೆಸಿಕೊಳ್ಳಿ. ಅವರನ್ನು ಎಲ್ಲರಿಗಿಂತ ಬಹಳ ಸಂತೋಷವಾದ ವ್ಯಕ್ತಿಯಾಗಿ ಊಹಿಸಿಕೊಳ್ಳಿ. ಅವರಿಗೆ ಸಂತೋಷವಾಗಿರಲು ಅವರ ಜೀವನಕ್ಕೆ ಏನೇನು ಬೇಕೋ ಅದೆಲ್ಲವೂ ನಿಮ್ಮ ಆಶೀರ್ವಾದದೊಂದಿಗೆ ನೀವು ಅವರಿಗೆ ಕಳಿಸುವುದನ್ನು ಊಹಿಸಿಕೊಳ್ಳಿ.
ಈಗ ಅವರು ಬಹಳ ಸಂತೋಷವಾಗಿ, ಸುಖವಾಗಿ, ಶಾಂತಿಯುತವಾಗಿ ಇರುವುದನ್ನು ನೋಡುತ್ತಿದ್ದೀರಿ. ಈಗ ಮೂರನೇ ವ್ಯಕ್ತಿಯನ್ನು ಕಲ್ಪಿಸಿಕೊಳ್ಳಿ. ಅವರಿಗೆ ನಿಮ್ಮ ಪ್ರೀತಿ, ಸಂತೋಷ ಮತ್ತು ಆಶೀರ್ವಾದಗಳನ್ನು ಕಳುಹಿಸಿ. ಅವರೊಂದಿಗೆ ನೀವು ಕಳೆದ ಸಂತೋಷವಾದ ಕ್ಷಣಗಳನ್ನು ಊಹಿಸಿಕೊಳ್ಳಿ. ಅವರೊಂದಿಗೆ ನೀವು ನಿಮ್ಮ ನೆಚ್ಚಿನ ಕೆಲಸವನ್ನು ಮಾಡುವುದನ್ನು ಮತ್ತು ನೀವಿಬ್ಬರೂ ಆನಂದಿಸುತ್ತಿರುವುದನ್ನು ಕಲ್ಪಿಸಿಕೊಳ್ಳಿ. ಈಗ ನಾಲ್ಕನೆಯ ವ್ಯಕ್ತಿಯನ್ನು ಊಹಿಸಿಕೊಳ್ಳಿ. ಅವರು ಎಷ್ಟು ಸಂತೋಷವಾಗಿದ್ದಾರೆ. ಅವರಿಗೆ ಸ್ವಲ್ಪ ಪ್ರೀತಿಯನ್ನು ಕಳುಹಿಸಿ. ನಿಮ್ಮ ಹೃದಯವು ಪ್ರೀತಿಯಿಂದ ವಿಸ್ತರಿಸುವುದನ್ನು ಮತ್ತು ಆ ವ್ಯಕ್ತಿಗೆ ಪ್ರೀತಿಯನ್ನು ಕಳುಹಿಸುವುದನ್ನು ಅನುಭವಿಸಿ. ಪ್ರೀತಿಯ ವಿನಿಮಯವು ನಿಮ್ಮಿಬ್ಬರನ್ನೂ ಬಲಗೊಳಿಸುತ್ತದೆ. ಈಗ ಐದನೇ ವ್ಯಕ್ತಿಯನ್ನು ಕಲ್ಪಿಸಿಕೊಳ್ಳಿ. ಅವರಿಗೆ ಪ್ರೀತಿಯನ್ನು ಕಳಿಸುವುದನ್ನು ಕಲ್ಪಿಸಿಕೊಳ್ಳಿ. ಈ ವ್ಯಕ್ತಿಯನ್ನು ನೀವು ಎಲ್ಲರಿಗಿಂತ ಕಡಿಮೆ ಇಷ್ಟಪಡುವ ವ್ಯಕ್ತಿ ಎಂದು ಹೇಳಿಕೊಳ್ಳೋಣ. ಆದರೆ ಅವರಿಗೆ ಸ್ವಲ್ಪ ಪ್ರೀತಿಯನ್ನು ಕಳುಹಿಸಿ. ಅವರು ಅವರ ಜೀವನದಲ್ಲಿ ಹೆಚ್ಚು ನೆಮ್ಮದಿಯಿಂದ ಇರುತ್ತಾರೆ ಎಂದು ಕಲ್ಪಿಸಿಕೊಳ್ಳಿ. ಅವರು ಸಂತೋಷವಾಗಿರಲು ಇಷ್ಟಪಡುವ ಕೆಲಸವನ್ನು ಮಾಡುವುದನ್ನು ಕಲ್ಪಿಸಿಕೊಳ್ಳಿ. ಈಗ ನೀವು ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ ಮತ್ತು ನಿಧಾನವಾಗಿ ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ನೋಡಿ. ಈಗ ನಿಮ್ಮ ಹೃದಯದಲ್ಲಿ ನೆಲೆಸಿರುವ ಈ ಸಂತೋಷದ ಭಾವನೆಯನ್ನು ಅನುಭವಿಸಬೇಕು ಮತ್ತು ಇದು ಅತ್ಯಂತ ಶಕ್ತಿಯುತವಾದ ಧ್ಯಾನ. ನಿಮ್ಮ ಮ್ಯಾನಿಫೆಸ್ಟೇಷನ್ಗಳನ್ನು ಉದ್ದೇಶದ ಮಟ್ಟವನ್ನು ನಿಜವಾಗಿಯೂ ಹೆಚ್ಚಿಸುತ್ತದೆ.
ಈ ಗ್ರ್ಯಾಟಿಟ್ಯೂಡ್ ಮೆಡಿಟೇಷನ್ ಪ್ರೀತಿಯ ಮೂಲವನ್ನು ಸಂಪರ್ಕಿಸಲು ನಿಮಗೆ ಸಹಾಯ ಮಾಡುತ್ತದೆ ಮತ್ತು ದಿನವಿಡೀ ಈ ಪ್ರೀತಿಯ ಕೆಲವು ಆಲೋಚನೆಗಳನ್ನು ನೀವು ಪಡೆಯಲು ಸಾಧ್ಯವಾದರೆ ನಿಮ್ಮ ಜೀವನವು ಗಾಢವಾಗಿ ರೂಪಾಂತರಗೊಳ್ಳುತ್ತದೆ ಮತ್ತು ಈ ಪ್ರೀತಿಯೊಂದಿಗೆ ಸಂಪರ್ಕ ಸಾಧಿಸುವುದು ಮಾತ್ರ ನಿಮ್ಮನ್ನು ಉಳಿಸಿಕೊಳ್ಳುವ ಏಕೈಕ ವಿಷಯವಾಗಿದೆ ಎಂದು ನೀವು ನೋಡುತ್ತೀರಿ. ನೀವೆಲ್ಲರೂ ಹೆಚ್ಚು ಶಾಂತಿಯುತವಾಗಿ, ಹೆಚ್ಚು ಘರ್ಷಣೆ ಇಲ್ಲದ ಜೀವನವನ್ನು ನಡೆಸಬೇಕೆಂದು ನಾನು ಬಯಸುತ್ತೇನೆ ಮತ್ತು ನೀವು ಹೊಸ ಜೀವನವನ್ನು ರಚಿಸಲು ಬಯಸುತ್ತಿರುವುದನ್ನು ಪ್ರಕಟಿಸಿಕೊಳ್ಳಿ. ಧನ್ಯವಾದಗಳು.